ಕುತ್ಕೊಳ್ಳ್ರಿ ಮತ್ತೆ ಮಾತಾಡ್ರಿ ಜೆ ಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಬಿಜೆಪಿ ಬಾಯಿ ಬಾಯಿ ಮುಚ್ಚಕೊಂಡು ಮುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಸ್ಟೇಟ್ ಅಲ್ಲಿ ಅಲ್ಲ ಸರ್ ಪ್ಲೀಸ್ ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ போய் சார் புடுங்கற மாதிரி இல்ல நம்மது நம்ம பார்ட்டி எடிட்ச் இல்ல ரெடி அள்ளறேன் ரெடி ரெடி இங்க சொல்லுங்க ரெடி புடுடு வெளியூட்டி எல்லா யா பட்சையில பஞ்சாயத்து வந்தா சொல்லுங்க ஆ

ನಿಮ್ ಉತ್ಸಾಹ ಇದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿಜೆಪಿ ಸಂಸದ ಇಲ್ಲಿ ಇರ್ಬೇಕ ಬೇಡವಾ